ಅದು ಏನೆಲ್ಲ ಬೇಕಂತ ಮಾಹಿತಿ ಬೇಕಾದರೆ ಫೈನಾನ್ಸಿಗೆ ಆರ್ ಟಿ I ಹಾಕಿದರೆ ಎಲ್ಲ ಅಲ್ಲಿ ಸಿಗ್ತದಲ್ಲ, ಮತ್ತು ಇಲ್ಲಿ ಯಾಕೆ?
ಹೌದು.
ಮತ್ತು ಇದರ ನಿರಾಧಾರವಾದ, ಆಧಾರಹಿತ, ರಾಜ್ಯಕ್ಕೆ ಪ್ರೇರಿತ, ದುರ್ದ ದುರುದ್ದೇಶಪೂರಿತವಾದ ನಮ್ಮ ಯಶಸ್ಸನ್ನು ಸಹಿಸದೆ ಇದು ಕೈಲಾಗದವನು ಮೈ ಪರಚಿಕೊಳ್ಳುವಂಥ ಪರಿಸ್ಥಿತಿ ಆಗಿದೆ. ಇದನ್ನು ಇಟ್ಕೊಂಡು ಕೆಲವು ಶಾಸಕರು ಎ ಬಿ ಸಿ ಡಿ ಗೊತ್ತಿಲ್ಲ, ಮುಂದೇನು ಗೊತ್ತಿಲ್ಲ, ಮುಂದೇನು ಗೊತ್ತಿಲ್ಲ, ಇವರು ಮಾತಾಡ್ತಾರೆ. ನಾವು ದೊಡ್ಡ ದೊಡ್ಡ ಬಿಲ್ಡಿಂಗ್ ಮತ್ತು ಚಂದದ ಮನೆ ಕಟ್ಟುವಾಗ ನಾವು ದೃಷ್ಟಿ ಬೊಂಬೆ ಅಂತ ಕಟ್ತೇವೆ. ಸೊ ನಮ್ಮದೆಲ್ಲ ಈ ಯಶಸ್ಸಿಗೆ ಮಧ್ಯದಲ್ಲಿ ದೃಷ್ಟಿ ಬೀಳಬಾರ್ದಂತೇಳಿ ಇವರು ಹೇಳಿಕೆಯನ್ನು ನಾನು ಪರಿಗಣಿಸ್ತೇನೆ. ಅದು ಬೇರೆ ಯಾರಾದರೂ ಮಾಡೋದು ಚಿಂತೆ ಅಲ್ಲ, ಈ ಸ್ಥಾನದಲ್ಲಿ ಕೂತ್ಕೊಂಡವ್ರೆ, ಈ ಸ್ಥಾನದ ವಿಷಯ ಎಲ್ಲ ಗೊತ್ತಿದ್ದವರೇ ಇದರಲ್ಲಿ ಮತ್ತು ನಮ್ಗಿಂತ ಜಾಸ್ತಿ ಹುಷಾರಿದ್ದವರೇ ಈ ರೀತಿ ಮಾಡಿದ್ರೆ ಏನು ನಾನು ಹೇಳಲಿ?
ಹೌದು. ಹೌದು.
ಅವರು ಬಿಟ್ಟೋದ ಕಚೇರಿಯಲ್ಲಿ ನಾನು ಒಂದು ಡ್ರಾಪ್ ನಾನು ಚೇಂಜ್ ಮಾಡಲಿಲ್ಲ. ಅದು ಇದಿರಲಿ ಅಲ್ಲಿ ಅವರು ಹಾಕಿದಂಥ ಭಗವದ್ಗೀತೆ ಶ್ಲೋಕ ಕೂಡ ಹಾಗೆ, ಅದನ್ನು ಕೂಡ ಮುಟ್ಟಲಿಲ್ಲ.
ಹೌದು.
ನನ್ನ ಆ್ಯಂಟಿ ಚೇಂಬರಲ್ಲಿ ಹೋದ್ರೆ ಹೋದರೆ ಅವರ ಫೋಟೋದೇ ಇರುವಂಥ ಶಾಸಕರಿದ್ದಾರೆ ಫೋಟೋದಲ್ಲಿ.
ಹೌದು.
ದಾಖಲೆ ಮಾಡಿ ಮಾಡಿದ್ರೆ ಸಂತೋಷದಿಂದ ಅವ್ರಿಗೆ ಪ್ರಶಸ್ತಿ ಕೊಡ್ತೇನೆ ನಾನು. ನೋಡಿ, ಸ್ಪೀಕರ್ ಪೋಷನ್ ಸಂವಿಧಾನದ ಸ್ಥಾನ, ಅದು ನಾನಂತಲ್ಲ, ಯಾರಾದರೂ ಅದು ಆರ್ ಟಿ I ವ್ಯಾಪ್ತಿಗೆ ಬರುವುದಿಲ್ಲ ಅಂದರೆ ನಾವು ಮಾಡಿದಲ್ಲ ಅಲ್ಲ. ಆರ್ ಟಿ I ಆಗುವಾಗ ಕೆಲವೊಂದು ಸ್ಥಾನಗಳು ಸಂವಿಧಾನಬದ್ಧ ಸ್ಥಾನಗಳು, ಸ್ಪೀಕರ್ ಮಾತ್ರ ಅಲ್ಲ, ಬೇರೆ ಬೇರೆ ಇದ್ದಾರೆ. ಇವರಲ್ಲಿ ವ್ಯಾಪ್ತಿಗೆ ಬರುವುದಿಲ್ಲ ಅಂತೇಳಿ ಅವರು ಕಾನೂನು ಮಾಡಿದ್ರು, ನಾನು ಕಾನೂನು ಮಾಡಿದ್ದ.
ಹೌದು.
ಅದು ಏನೆಲ್ಲ ಬೇಕಂತ ಮಾಹಿತಿ ಬೇಕಾದರೆ ಫೈನಾನ್ಸಿಗೆ ಆರ್ ಟಿ I ಹಾಕಿದರೆ ಎಲ್ಲ ಅಲ್ಲಿ ಸಿಗ್ತದಲ್ಲ, ಮತ್ತು ಇಲ್ಲಿ ಯಾಕೆ ಅಲ್ಲಿ ಸಿಗ್ತದೆ ಫೈನಾನ್ಸಲ್ಲಿ ಹೋದರೆ?
ಹೌದು.
ಈ ರೀತಿಯ ಆರೋಪ ಮಾಜಿ ಸ್ಪೀಕರ್ ಮಾಡೋ ಮೂಲಕ ನಮ್ಮ ಸ್ಪೀಕರ್ ಘನತೆಗೆ ನಮಗೇನು ಹೆಚ್ಚು ಕಮ್ಮಿ ಆಗಲಿಲ್ಲ, ಅದು ಮಾಜಿ ಸ್ಪೀಕರ್ ಘನತೆ ಮತ್ತು ಗೌರವಕ್ಕೆ ಧಕ್ಕೆ ಆಗಿದೆ ಆ ಒಂದು.
ಓಕೆ.
ಮತ್ತು ಇದರ ನಿರಾಧಾರವಾದ, ಆಧಾರಹಿತ, ರಾಜ್ಯಕ್ಕೆ ಪ್ರೇರಿತ, ದುರ್ದ ದುರುದ್ದೇಶಪೂರಿತವಾದ ನಮ್ಮ ಯಶಸ್ಸನ್ನು ಸಹಿಸದೆ ಇದು ಕೈಲಾಗದವನು ಮೈ ಪರಚಿಕೊಳ್ಳುವಂಥ ಪರಿಸ್ಥಿತಿ ಆಗಿದೆ. ನಾನೇನು ಮಾಡಲಿಲ್ಲ ಎಂಬ ಒಂದು ಭಾವನೆ ಬಂದಾಗ ಈ ರೀತಿಯಾದೊಂದು ಹೆಸರು ಕೆಡಿಸುವಂತೇಳಿ ಹೇಳಿದ್ದಾರೆ. ಅದರಲ್ಲಿ ಅವರು ಯಶಸ್ವಿ ಆಗುವುದಿಲ್ಲ. ಇದನ್ನು ಇಟ್ಕೊಂಡು ಕೆಲವು ಶಾಸಕರು ಎ ಬಿ ಸಿ ಡಿ ಗೊತ್ತಿಲ್ಲ, ಮುಂದೇನು ಗೊತ್ತಿಲ್ಲ, ಮುಂದೇನು ಗೊತ್ತಿಲ್ಲ, ಇವರು ಮಾತಾಡ್ತಾರೆ. ಇದನ್ನು ಸಂತೋಷ ಆಗೋದು ಅದು ಎಲ್ಲ ಒಂದೊಂದು ದಿವಸ ಮಾತಾಡಲಿ, ಅವ್ರನ್ನ ಶುಭಾಶಯ ಸಲ್ಲಿಸ್ತೇನೆ. ಏನೊಂದು ಕಪ್ಪು ಚುಕ್ಕೆ ತರಬೇಕು ಅಂತ ಹೇಳಿಕೊಂಡು ಅವ್ರು ಮಾಡಿದ್ದಾರೆ. ಅದು ನಾನೆಣಿಸೇನೆ, ನಾವು ದೊಡ್ಡ ದೊಡ್ಡ ಬಿಲ್ಡಿಂಗ್ ಮತ್ತು ಚಂದದ ಮನೆ ಕಟ್ಟುವಾಗ ನಾವು ದೃಷ್ಟಿ ಬೊಂಬೆ ಅಂತ ಕಟ್ತೇವೆ. ಸೊ ನಮ್ಮದೆಲ್ಲ ಈ ಯಶಸ್ಸಿಗೆ ಮಧ್ಯದಲ್ಲಿ ದೃಷ್ಟಿ ಬೀಳಬಾರ್ದಂತೇಳಿ ಇವರು ಹೇಳಿಕೆಯನ್ನು ನಾನು ಪರಿಗಣಿಸ್ತೇನೆ. ಒಂದು ಕಪ್ಪು ನಮಗೆ ಒಂದು ಇದು ದೃಷ್ಟಿ ಬೊಂಬೆ, ಇವರ ಒಂದು ಕಪ್ಪು ಚುಕ್ಕೆ ಅಂತ ಭಾವಿಸ್ತೇನೆ ನಾನು.
ಅವ್ರನ್ನೇನು ದಾಖಲೆ ಬಿಡುಗಡೆ ಮಾಡಿ ಅಂತ ತಾವೇನು ಸವಾಲು ಹಾಕ್ತೀರಾ, ತಾವೇನು ದಾಖಲೆ ಬಿಡುಗಡೆ ಮಾಡ್ತೀರಾ?
ನಾನು ಸವಾಲು ಹಾಕುವುದಿಲ್ಲ, ನಾನು ದಾಖಲೆ ಬಿಡುಗಡೆ ಮಾಡೋದಿಲ್ಲ.
ಓಕೆ.
ಅವರೇನಾದ್ರು ಬರೆದು ನನಗೆ ಲಿಖಿತವಾಗಿ ಕೊಟ್ಟರೆ ಅದನ್ನು ಲಿಖಿತವಾಗಿ ಸ್ಪಷ್ಟವಾದ ಉತ್ತರವನ್ನು ಅವರಿಗೆ ಮತ್ತು ಸರ್ವರಿಗೆ ಎಲ್ಲರಿಗೂ ಕೂಡ ಕೊಡ್ತೇನೆ.
ಅವರು ರಾಜಭವನಕ್ಕೆ ಭೇಟಿ ಮಾಡ್ತೀವಿ, ರಾಜ್ಯಪಾಲರ ಹತ್ರ ದೂರು ಕೊಡ್ತೀವಿ ಅಂತ ಹೇಳ್ತಿದ್ದಾರೆ.
ಅಲ್ಲಲ್ಲಿ ಹೋಗಬೇಕು ಅವರು ರಾಜಭವನಕ್ಕೆ.
ಓಕೆ.
ನಾನು ಆದಷ್ಟು ಬೇಗ ಅವ್ರ ಅಪಾಯಿಂಟ್ಮೆಂಟ್ ಬೇಕಾದ್ರೆ ನಾನು ತೆಗೆಸಿ ಕೊಡ್ತೇನೆ ಅವರಿಗೆ.
ಹ್ಮ್.
ಆದಷ್ಟು ಹೋಗಿ ಬೇಗ ಹೋಗಿ ಭೇಟಿಯಾಗಲಿ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ.
ಓಕೆ. ಈ ಆರ್ಥಿಕ ವ್ಯವಹಾರಗಳು ಮತ್ತು ಕರಪ್ಷನ್ ಚಾರ್ಜಸ್ ಅನ್ನ ಈ ಸ್ಥಾನದಲ್ಲಿ ಇದ್ದವ್ರ ಮೇಲೆ ಮಾಡುವಂಥದ್ದು ಎಷ್ಟು ಸೂಕ್ತ ಅಂತ?
ಅದು ಅವರು ಅನುಭವಸ್ಥರು, ಅದನ್ನು ಆತ್ಮಾವಲೋಕನ ಮಾಡಿಕೊಳ್ಬೇಕು.
ಹೌದು.
ಅದು ಬೇರೆ ಯಾರಾದರೂ ಮಾಡೋದು ಚಿಂತೆ ಅಲ್ಲ.
ಹೌದು
ಈ ಸ್ಥಾನದಲ್ಲಿ ಕೂತ್ಕೊಂಡವ್ರೆ, ಈ ಸ್ಥಾನದ ವಿಷಯ ಎಲ್ಲ ಗೊತ್ತಿದ್ದವರೇ, ಇದರಲ್ಲಿ ಮತ್ತು ನಮ್ಗಿಂತ ಜಾಸ್ತಿ ಹುಷಾರಿದ್ದವರೇ ಈ ರೀತಿ ಮಾಡಿದ್ರೆ ಏನು ನಾನು ಹೇಳಲಿ ಅಲ್ವಾ?
ಹೌದು ಹೌದು ಹೌದು.
ಅದು ಅವರವ್ರ ಆತ್ಮಾವಲೋಕನ ಮಾಡಿಕೊಳ್ಬೇಕು.
ಅಲ್ಲ, ಇದನ್ನ ನೇರವಾಗಿ ಸ್ಪೆಸಿಫಿಕ್ ಆಗಿ ಮಾಡಲಿಕ್ಕೆ ಏನೋ ಕಾರಣ ಇದೆ ಸರ್? ವೈಯಕ್ತಿಕ ವೈಯಕ್ತಿಕ ಹೊರತುಪಡಿಸಿ.
ಇರ್ಬೋದು, ಅದು ಖಂಡಿತವಾಗಿ ಇರ್ಬೋದು, ಅದು ಅವರಿಗೆ ಗೊತ್ತು.
ಹ್ಮ್ ಓಕೆ.
ಅದು ಅವರು ಬಹುಶಃ ಇವತ್ತೆಲ್ಲ ನಾನು ಹೇಳ್ಬೋದು ಅವ್ರಿಗೆ ಬೇಸರ ಆದಾಗ ನಾನು ಈ ರೀತಿಯಿಂದ ಹೇಳಿದ್ದೇನೆ ಅಂತೇಳಿ.
ಹ್ಮ್ ಹ್ಮ್ ಹ್ಮ್
ಅದು ನನಗೆ ವಿಶ್ವಾಸ ಇದೆ, ಅದು ದೇವರ ಬಾಯಿಂದ ಹೇಳಿಸ್ತಾರೆ.
ಅಲ್ಲ, ಎರಡೂವರೆ ವರ್ಷ ತನಕ ಏನು ಏನು ಯಾವುದೂ ವಿಚಾರಗಳು ಬಂದಿರಲಿಲ್ಲ.
ನೋಡಿ, ಯಾವುದು ವಿಚಾರ ಕೂಡ ಬರಲಿಲ್ಲ. ನೀವು ನೋಡಿದಾಗೆ ಅವರು ಬಿಟ್ಟೋದ ಕಚೇರಿಯಲ್ಲಿ ನಾನು ಒಂದು ಡ್ರಾಪ್ ನಾನು ಚೇಂಜ್ ಮಾಡಲಿಲ್ಲ. ಅದು ಇದಿರಲಿ ಅಲ್ಲಿ ಇಲ್ಲಿ ಅವರು ಹಾಕಿದಂಥ ಭಗವದ್ಗೀತೆ ಶ್ಲೋಕ ಕೂಡ ಹಾಗೆ ಅದನ್ನು ಕೂಡ ಮುಟ್ಟಲಿಲ್ಲ.
ಹೌದು
ನನ್ನ ಆ್ಯಂಟಿ ಚೇಂಬರಲ್ಲಿ ಹೋದ್ರೆ ಹೋದರೆ ಅವರ ಫೋಟೋದೇ ಇರುವಂಥ ಶಾಸಕರಿದ್ದಾರೆ ಫೋಟೋದಲ್ಲಿ.
ಹೌದು
ನಾನು ಚೇಂಜ್ ಮಾಡಿ ನಾನು ತುಂಬ ಜನ ಇಲ್ಲ ಆಯಿತು ಒಳ್ಳೇದು ಏನು ಚೇಂಜ್ ಮಾಡಿ, ನಾನು ಬೇಡ ಹಾಕಿರಲಿ, ನಮ್ಮದೇನು ಬರಲಿಲ್ಲ, ಈಗ ನಮ್ಮ ತೆಗೆದಾಗ ನಮ್ದು ಹಾಕುವ, ಅದಿದ್ದರೆ ಏನಾಯ್ತು ಅಂತೇಳಿ ಈಗಲೂ ಕೂಡ ಇದೆ.
ಹೌದು. ಹ್ಮ್
ಅವರ ಫೋಟೋವನ್ನು ನಾನು ಚೇಂಜ್ ಮಾಡಿ ಮತ್ತೆ ಎಲ್ಲಿ ನಾನು ಪೀಠಗಳಲ್ಲಿ ಚೇಂಜ್ ಮಾಡಿದ್ದೇನೆ.
ನೀವು ಕಚೇರಿ ಚೇಂಜ್ ಮಾಡಿಲ್ಲ, ಆದರೆ ವಿಧಾನಸೌಧದಲ್ಲಿ ಬೇರೆ ಬೇರೆ ರೀತಿ ಎಲ್ ಎಚ್ ಎಲ್ ಅದನ್ನೆಲ್ಲ ಮಾಡಿ.
ಹೌದು, ನನಗೆ ಬೇಕಾಗಿ ಅಲ್ಲ, ನಾನು ಶಾಸಕರಿಗೆ ಬೇಕಾಗಿ ಮಾಡ್ತೇನೆ, ಇನ್ನು ಮುಂದಕ್ಕೂ ಬೇಕಾದರೂ ಮಾಡ್ತೇನೆ ಶಾಸಕರಿಗೆ ಬೇಕಾಗಿ.
ಹೌದು. ಹ್ಮ್ ಹ್ಮ್ ಹ್ಮ್
ಇನ್ನೂರ ಇಪ್ಪತ್ತೈದು ಶಾಸಕರಲ್ಲಿ ಒಬ್ಬರು ಬೇಡ ಅಂತ ಹೇಳಿದರೆ ಅವರು ಇನ್ನೂರು ಮೋಜಿ ಹತ್ತು ಇಪ್ಪತ್ತು ಜನ ಇಲ್ವಾ?
ಹೌದು.
ಅದಕ್ಕೆ ಒಬ್ಬೊಬ್ಬರಿಗೆ ಬೇಕಾಗಿ ಇವರು ಬೇಕಾದಾಗ ಅಲ್ಲಿ ಹೋಗಿ ಕೂತ್ಕೊಳ್ಳೋದು, ಅಲ್ಲಿ ಕೂತ್ಕೊಂಡು ಹೊರಗೆ ಬಂದ ನನಗೆ ಬೇಡ ಅಂತ ಹೇಳೋದು, ಇಲ್ಲಿ ಟೀ ಕೊಟ್ಟಾಗ ಇವ್ರು ಟೀ ಕುಡಿಯೋದು, ಮತ್ತು ನೀವು ಟೀ ಯಾಕೆ ಕೊಟ್ಟೆ ಅಂತ ನಮ್ಮ ಹತ್ರ ಕೇಳೋದು, ನಾನೆಂತ ಮಾಡಲಿ ಅವರಿಗೆ?
ಹ್ಮ್ ಹ್ಮ್ ಓಕೆ.
ಅಂತಿಮವಾಗಿ ನನ್ನ ಶುಭಾಶಯ ಸಲ್ಲಿಸ್ತೇನೆ, ಸಂತೋಷದಿಂದ ಇರಲಿ ಅವರು, ಡೈಲಿ ಒಂದೊಂದು ಆರೋಪ ಮಾಡಲಿ,
ಹ್ಮ್ ಓಕೆ. ಹ್ಮ್ ಅವ್ರೇನೋ ದಾಖಲೆ ಬಿಡುಗಡೆ ಮಾಡಿದ್ರೆ?
ದಾಖಲೆ ಮಾಡಿ ಮಾಡಿದ್ರೆ ಸಂತೋಷದಿಂದ ಅವ್ರಿಗೆ ಪ್ರಶಸ್ತಿ ಕೊಡ್ತೇನೆ ನಾನು.